ಅವರಿಗೆ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮದು ಜಮೀನು ಪುತ್ತೂರಿನ ಹತ್ತಿರ ಆಯ್ತು ಅಂತ ಹೇಳಿದಿರಿ ಅಲ್ವಾ?
ಹೌದು ಸರ್.
ಈಗ ಪುತ್ತೂರಿನಿಂದ ನಿಮ್ಮ ಜಮೀನಿಗೆ ಹೋಗುದಿದ್ರೆ ಹೇಗೆ ಹೋಗಬೇಕು ರೂಟು?
ಪುತ್ತೂರಿಂದ ಕೌಡಿಚಾರು, ಕೌಡಿಚಾರ್ ಪುತ್ತೂರಿಂದ 13 ಕಿಲೋಮೀಟರ್ ಡಿಸ್ಟೆನ್ಸ್ ಸುಳ್ಯ ರೋಡಲ್ಲಿ ಬರುತ್ತೆ.
ಹಾಂ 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 ಹಾಂ
ಅಲ್ಲಿಂದ 7 ಕಿಲೋಮೀಟರ್ ಬಲಬಾದಿ ತಿರುಗಿದರೆ ಮುಡಿಪುನಡ್ಕ ಅಂತ ಹೇಳುವಂಥ ಒಂದು ಊರು ಸಿಗುತ್ತೆ.
ಹಾಂ ಹಾಂ
ಅಲ್ಲಿ ದುರ್ಗತ್ಗಿರಿ ಅಂತ ಹೇಳುವಂಥದ್ದು ನನ್ನ ಮನೆ ಪ್ಲೇಸ್.
ಹಾಂ ಹಾಂ
ಅಲ್ಲಿ ನಾನು ಮುಡಿಪುನಡ್ಕದಿಂದ ನಮ್ಮ ಮನೆಗೆ ಒಂದು 250 ಮೀಟರ್ಸ್ ದೂರ ಇದೆ.
ಹಾಂ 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 ಹಾಂ.
ಮತ್ತು
ಈಗ ನೀವು ಇಲ್ಲಿ ಮಂಗಳೂರಿನ ಪಂಜಮಂಗೇಶ್ವರ ರಸ್ತೆಯಲ್ಲಿ ನಡೀತಾ ಇರುವ ಈ ಸಾವಯವ ಸಂತೆಗೆ ಎಷ್ಟು ಸಮಯದಿಂದ ನೀವು ಬರ್ತಾ ಇದ್ದೀರಿ?
ನಾನು ಇದು 8 ತಿಂಗಳು ಕಳೆಯಿತು.
ಹಾಂ, ನೀವು ಈಗ ಇಲ್ಲಿ ತರಕಾರಿಗಳಲ್ಲದೆ ಕೆಲವು ಗಿಡಗಳನ್ನೆಲ್ಲ ಮಾರಾಟಕ್ಕೆ ತಂದಿದ್ದೀರಿ.
ಹಾಂ, ಹೌದು.
ಯಾವ ಗಿಡಗಳನ್ನು ನೀವು ಮಾರಾಟಕ್ಕೆ ತಂದಿದ್ದೀರಿ?
ನನ್ನಲ್ಲಿ ಹೂವಿನ ಗಿಡಗಳು ಮತ್ತು ಸ್ವಲ್ಪ ತರಕಾರಿ ಗಿಡಗಳನ್ನು ಇಲ್ಲಿ ಇದು ಮಾಡ್ತೇನೆ, ಮತ್ತು ಸ್ವಲ್ಪ ಹಣ್ಣಿನ ಗಿಡಗಳು.
ಸಸಿಗಳು? ಹಾಂ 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 ಹಾಂ.
ಸ್ಪೆಷಲಿ ಅಂದರೆ ಜಮ್ಮು ನೇರಳೆಯಲ್ಲಿ ಒಂದಷ್ಟು ವೆರೈಟಿ ನನ್ನಲ್ಲಿದೆ, ಮತ್ತು ಮಲ್ಬೇರಿ ಮುಂತಾದ ಹಣ್ಣಿನ ಗಿಡಗಳನ್ನು ನಾನು ಇಲ್ಲಿ ಇದು ಮಾಡ್ತಾ ಇದ್ದೇನೆ.
ಸರಿ. ಹಾಂ, ಸರಿ ಸರಿ ಸರಿ. ಇದು ತುಳಸಿ ಗಿಡಗಳನ್ನು ತಂದಿದ್ದೀರಾ?
ತುಳಸಿ ಗಿಡಗಳು,
ಹಾಂ, ಸರಿ ಸರಿ. ನೀವು ಈಗ
ತುಳಸಿಯಲ್ಲಿ ಸಹ ಹಾಗೆ ಕೃಷ್ಣ ತುಳಸಿ ಇದೆ, ರಾಮ ತುಳಸಿ ಮತ್ತು ತುಳಸಿ ಗಿಡ, ಹಾಗೆ ಒಂದು 3 ವೆರೈಟಿ ಗಿಡಗಳನ್ನು.
ಓ ಹಾಂ ಹಾಂ, ಸರಿ ಸರಿ ಸರಿ. ನೀವು ತರಕಾರಿ ನೀವು ಈಗ ಯಾವುದೆಲ್ಲ ಮುಖ್ಯವಾಗಿ ಬೆಳೀತಾ ಇದ್ದೀರಿ?
ಕೈಬೇವಿನ ಗಿಡ ಇದು. ನಮ್ಮಲ್ಲಿ ನಾನು ಸೊಪ್ಪು ತರಕಾರಿ ಜಾಸ್ತಿ ಇದು ಮಾಡ್ತಾ ಇದ್ದೇನೆ. ನಾನು ನೆಲ ಬಸಳೆ ಇದೆ, ಬಸಳೆ ಇದೆ, ಹರಿವೆ ಇದೆ, ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು,
ಹಾಂ ಹಾಂ ಹಾಂ, ಸರಿ ಸರಿ. ಹಾಂ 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 ಹಾಂ.
ಮತ್ತು ತರಕಾರಿಗಳಲ್ಲಿ ಬಂದರೆ ಬದನೆ, ತೊಂಡೆಕಾಯಿ, ಚೀನಿಕಾಯಿ, ಕುಂಬಳಕಾಯಿ, ತೊಂಡೆಕಾಯಿ ಇದೆ.
ಹಾಂ, ಸರಿ. ಹಾಂ, ಸರಿ. ಹಾಂ,
ಮರತೊಂಡೆ ನಮ್ಮಲ್ಲಿ ಅಂದರೆ ನಾನು ಜಾಸ್ತಿ ಬೆಳೆಯೋದು ಮರತೊಂಡೆಯನ್ನು, ಮರತೊಂಡೆ ಒಂದು ಸ್ಪೆಷಲ್ ಇದೆ.
ಸರಿ ಸರಿ.
ಮತ್ತು ಕೆಸುವಿನಲ್ಲಿ ಒಂದು 2, 3, 4 ವೆರೈಟಿಯ ಕೆಸುವಿನ ಇದಿದೆ ಕಲೆಕ್ಷನ್ಸ್ ಇದೆ ನನ್ನಲ್ಲಿ.
ಹಾಂ ಹಾಂ,
ಮತ್ತು ಬಾಳೆಹಣ್ಣಲ್ಲಿ ಒಂದು 5-6 ವೆರೈಟಿ ಬಾಳೆಹಣ್ಣನ್ನು ಮಾರ್ಕೆಟಿಗೆ ಇದು ಮಾಡ್ತೇನೆ.
ಸರಿ ಸರಿ ಸರಿ. ಯಾವುದು ಬಾಳೆ ವೆರೈಟಿಗಳು?
ಬಾಳೆ ನಮ್ಮಲ್ಲಿ ಕದಳಿ ಇದೆ, ಭಾಸ್ಕರ ಇದೆ, ರಾಜ, ಮತ್ತು ಗಾಳಿ, ಬೂದಿ.
ಹಾಂ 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 ಹಾಂ, ಸರಿ. ನೀವು ಇದು ಬಾಳೆಯನ್ನು ಬೆಳೆಸುವಾಗ ಅದಕ್ಕೆ ನೀವು ಗೊಬ್ಬರವಾಗಿ ಏನನ್ನು ಹಾಕ್ತೀರಿ ನೀವು?
ನಮ್ಮದು ಫಸ್ಟ್ ಸರ್ ಏನಂತ ಹೇಳಿದರೆ ನಾವು ಪಿಟ್ ಗುಂಡಿಯನ್ನು ತೋಡ್ತೇವೆ. ಗುಂಡಿಗೆ ನಾವು ತರಗೆಲೆ ಮತ್ತು ಬೇಕಾದಷ್ಟು ಸೆಗಣಿಯನ್ನು ಹಾಕ್ತೇವೆ.
ಹಾಂ ಹಾಂ ಹಾಂ, ಸರಿ.
ಅಂದರೆ ಕಂಪೋಸ್ಟ್ ಸ್ಲರಿ. ಒಂದು ತಿಂಗಳು ಬಿಟ್ಟ ನಂತರ ಅದರಲ್ಲಿ ನಾವು ಗಿಡವನ್ನು ನೆಡುವಂಥದ್ದು.
ಹಾಂ ಹಾಂ
ನೆಟ್ಟ ನಂತರ ಮತ್ತೆ ನಾವು ಕೊಡುವಂಥ ಏನು ಸರ್, ಲಿಕ್ವಿಡ್ ಫರ್ಟಿಲೈಸರ್ ಮಾತ್ರ ಕೊಡ್ತೇವೆ. ಫರ್ಟಿಲೈಸರ್ ಅಂದರೆ ಹೇಳಿದರೆ ಜೀವಾಮೃತ ಕೊಡ್ತೇವೆ.
ಹಾಂ ಹಾಂ,
ಮತ್ತು ಕೋಳಿ, ನನ್ನಲ್ಲಿ ಕೋಳಿ ಸಾಕಾಣಿಕೆ ಇದೆ. ಕೋಳಿ ಸಾಕಾಣಿಕೆ ನನ್ನದೇ ನಾಟಿ ಕೋಳಿ ಇದೆ.
ಸರಿ ಸರಿ.
ಆ ನಾಟಿ ಕೋಳಿ ಸಾಕಾಣಿಕೆಯಿಂದ ಅದರ ಇಕ್ಕೆಯನ್ನು ನೀರು ಮಾಡಿ ಡೈಲ್ಯೂಟ್ ಮಾಡಿ ಅದನ್ನು ಕೊಡ್ತೇನೆ.
ನಿಮಗೇನು ಈಗ ತರಕಾರಿ ಕೃಷಿಯಲ್ಲಿ ನಿಮಗೇನು ಸಮಸ್ಯೆಗಳೇನು ಬರ್ತದೆ?
ಒಂದು ಅಕಾಲಿಕ ವಾತಾವರಣದಿಂದ ಬರುವಂಥ ಸಮಸ್ಯೆ ಸರ್.
ಓಹೋ.
ಮುಖ್ಯವಾಗಿ ಬರುವಂಥದ್ದಂದರೆ ನಮಗೆ ಅದು ಎನಿಸ್ಲಿಕ್ಕೆ ಆಗಲ್ಲ. ಯಾಕೆಂದರೆ ಈಗ ನನ್ನಲ್ಲಿ ಕಳೆದ ವಾರದಲ್ಲಿ ನಾನು ಇಲ್ಲಿ ವಾರದಲ್ಲಿ ಸಾಮಾನ್ಯ 100 ಕಟ್ಟಿನಷ್ಟು ನನ್ನಲ್ಲಿ ಪುದೀನ ಸೊಪ್ಪು ಇರ್ತಿತ್ತು.
ಹಾಂ. ಓಹೋ ಹೋ.
ಈಗ ಅದು ಎಷ್ಟು ಕಡಿಮೆ ಆಗಿದೆ ಅಂತ ಹೇಳಿದರೆ 40-50 ಕಟ್ಟಿಗೆ ಇಳಿಯಿತು.
ಹಾಂ.
ಈ ವಾರದಲ್ಲಿ ಇನ್ನೂ ಸಹ ಕಡಿಮೆ ಮಾಡಿದೆ.
ಓಹೋ ಹೋ, ಸರಿ
ಮತ್ತು ಬದನೆ ಎಲ್ಲವೂ ಸಹ ತರಕಾರಿಗಳೇನು ಅಂತ ಹೇಳಿದರೆ 20-30 kg ಬದನೆ ತರ್ತಾ ಇಲ್ಲಿಗೆ ಈ ವಾರದಲ್ಲಿ ನನಗೆ 5-6 kg ತರುವಷ್ಟಕ್ಕೆ ಉಳಿಯಿತು.
ಸರಿ ಸರಿ ಸರಿ
ಇದು ವಾತಾವರಣದಿಂದ ಆಗುವಂಥ ಏರುಪೇರಿಂದ ಸಮಸ್ಯೆ ಆಗುತ್ತೆ.
ಸರಿ. ಆಗಲಿ, ನಮಸ್ಕಾರ.
ನಮಸ್ತೆ.